ಸೀತಾಫಲ ವಿಟಮಿನ್ ಸಿ ಅಂಶವನ್ನು ಹೊಂದಿರತಕ್ಕಂಥದ್ದು, ಚರ್ಮದ ಆರೋಗ್ಯವನ್ನು ಕ್ರಿಯಾಶೀಲಗೊಳಿಸುವ, ಚರ್ಮದ ಕಾಂತಿಯನ್ನು ಹೆಚ್ಚಿಸುವ, ಇಡೀ ನರಮಂಡಲವನ್ನು ಕೂಡ ಕ್ರಿಯಾಶೀಲಗೊಳಿಸುತ್ತೆ. ಹಾಗೂ ಅದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಕೂಡ ಹೇರಳವಾಗಿದೆ. ನಮ್ಮ ಮೆದುಳಿನ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸೀತಾಫಲ, ಇದನ್ನು ಇಂಗ್ಲೀಷ್ನಲ್ಲಿ Custard Apple ಅಂತ ಕರೀತಾರೆ. ಇದರ ಪೋಷಕ ಸತ್ವಗಳು ಹಾಗೂ ಇದರಿಂದ ಆಗುವ ಅದ್ಭುತ ಲಾಭಗಳನ್ನು ಕುರಿತಾಗಿ, ಇದರ ಗುಣಧರ್ಮದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು ಅತಿ ಅದ್ಭುತವಾಗಿರ್ತಕ್ಕಂಥ ವಿಟಮಿನ್ ಸಿ ಅಂಶವನ್ನು ಹೊಂದಿರತಕ್ಕಂಥದ್ದು. ವಿಟಮಿನ್ ಸಿ ಹೆಚ್ಚಾಗಿರ್ತಕ್ಕಂಥ ಆಹಾರವನ್ನು ತಿನ್ನೋದ್ರಿಂದ ನಮ್ಮ ಇಮ್ಯುನಿಟಿ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ರೋಗ ಪ್ರತಿರೋಧಕ ಶಕ್ತಿ, ರೋಗ ಪ್ರತಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ, ಚರ್ಮದ ಆರೋಗ್ಯವನ್ನು ಕ್ರಿಯಾಶೀಲಗೊಳಿಸುವ, ಚರ್ಮದ ಕಾಂತಿಯನ್ನು ಹೆಚ್ಚಿಸುವ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ವಿಟಮಿನ್ ಸಿಗಿದೆ. ವಿಟಮಿನ್ ಸಿ ಇಡೀ ನರಮಂಡಲವನ್ನು ಕೂಡ ಕ್ರಿಯಾಶೀಲಗೊಳಿಸುತ್ತೆ. ಅಂತ ವಿಟಮಿನ್ ಸಿ ಯಥೇಚ್ಛವಾಗಿ ಸಿಗ್ತಕ್ಕಂಥ ಒಂದು ಹಣ್ಣು ಅಂದರೆ ಈ ಸೀತಾಫಲ ಹಣ್ಣು. ಹಾಗೂ ಅದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಕೂಡ ಹೇರಳವಾಗಿದೆ. ವಿಟಮಿನ್ ಬಿ ಸಿಕ್ಸ್ ಏನು ಮಾಡುತ್ತೆ? ನಮ್ಮ ಮೆದುಳಿನ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸುತ್ತೆ. ಮೆದುಳು ಒಂದು ಅತಿ ಅದ್ಭುತವಾಗಿರ್ತಕ್ಕಂಥ ಆರ್ಗನ್, ಇಡೀ ಬ್ರಹ್ಮಾಂಡದ ಜ್ಞಾನವನ್ನೇ ಅಡಗಿಸಿಕೊಂಡಿರ್ತಕ್ಕಂಥ ಒಂದು ದಿವ್ಯ ಶಕ್ತಿ ಏನಾದರೂ ಇದ್ರೆ ಅದು ನಮ್ಮ ಮೆದುಳು. ಮೆದುಳಿನಲ್ಲಿರ್ತಕ್ಕಂಥ ಶಕ್ತಿ ಎಷ್ಟು ಪ್ರಮಾಣದಲ್ಲಿದೆ ಅಂದ್ರೆ, ವಿಜ್ಞಾನಿಗಳು ಕೂಡ ಮೆದುಳಿನ ಕೇವಲ ಒಂದು ಐದು ಹತ್ತು ಪರ್ಸೆಂಟ್ ಕೂಡ ಉಪಯೋಗ ಮಾಡ್ಲಿಕ್ಕೆ ಆಗೋದಿಲ್ಲಂತೆ. ಅಷ್ಟು ದೊಡ್ಡ ವಿಜ್ಞಾನವನ್ನು ಅನ್ವೇಷಣೆ ಮಾಡಿದಾಗಲೂ ಕೂಡ ಮೆದುಳಿನ ಐದು ಹತ್ತು ಪರ್ಸೆಂಟ್ ಉಪಯೋಗ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ, ಪರಿಪೂರ್ಣವಾಗಿ ಮೆದುಳನ್ನು ಉಪಯೋಗಿಸಿದ್ರೆ ಮನುಷ್ಯ ಏನೆಲ್ಲ ತಿಳ್ಕೊಳ್ಬೋದು ಅಂತಕ್ಕಂಥ ವಿಚಾರವನ್ನ ನಾವು ಒಂದು ಬಾರಿ ಸ್ವಲ್ಪ ಆಲೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಮೆದುಳಿನಲ್ಲಿ ಪ್ರತಿ ಕ್ಷಣಕ್ಕೂ ಕೂಡ ಲಕ್ಷಾಂತರ ಫಂಕ್ಷನ್ಸ್ಗಳು ಏನಾಗ್ತಾ ಇರ್ತವೆ ಅಂತ ಹೇಳಿದ್ರೆ ಸಕ್ರಿಯವಾಗಿ ನಡೀತಾ ಇರ್ತವೆ. ಲಕ್ಷಾಂತರ ಫಂಕ್ಷನ್ಸ್ಗಳು, ಒಂದು ಎರಡಲ್ಲ, ಇಡೀ ಶರೀರದ ಎಲ್ಲ ವ್ಯಾಲೆಂಟ್ರಿ ಮತ್ತು ಇನ್ವ್ಯಾಲೆಂಟ್ರಿ ಸಿಸ್ಟಮನ್ನು ಸಂವೇದನಾತ್ಮಕವಾಗಿ ಅದನ್ನು ನಿಯಂತ್ರಿಸುವುದು, ಅದರ ಕಾರ್ಯಕ್ಕೆ ಪೂರಕವಾಗಿ ಕಾರ್ಯ ಯೋಜನೆಯನ್ನು ರೂಪಿಸುವುದು ನಮ್ಮ ಮೆದುಳು. ನಾವು ಕೈ ಎತ್ತಬೇಕಂದ್ರೂ ಮೆದುಳಿನ ಸಹಾಯ ಬೇಕು, ಕಣ್ಣು ಮಿಟುಕಿಸ್ಬೇಕಂದ್ರೂ ಮೆದುಳಿನ ಸಹಾಯ ಬೇಕು, ಮುಂದೆ ಹೋಗ್ಬೇಕಂದ್ರೂ ಮೆದುಳಿನ ಸಹಾಯ ಬೇಕು, ಆಹಾರ ಬಾಯಿ ತೆಗೆದು ಊಟ ಮಾಡ್ಬೇಕಂದ್ರೂ ಕೂಡ ಮೆದುಳಿನ ಸಹಾಯ ಬೇಕು, ಆ ಒಂದು ತಿಂದಿರ್ತಕ್ಕಂಥ ಆಹಾರ ಕೆಳಗಿಳಿಬೇಕಂದ್ರೂ ಕೂಡ ಮೆದುಳಿನ ಸಹಾಯ ಬೇಕು, ಜೀರ್ಣ ಆಗ್ಬೇಕಂದ್ರೆ, ಕಿಡ್ನಿ ಕೆಲಸ ಮಾಡ್ಬೇಕಂದ್ರೆ, ಹೃದಯ ಕೆಲಸ ಮಾಡ್ಬೇಕಂದ್ರೆ, ಇಡೀ ಶರೀರದ ಯಾವುದೇ ವ್ಯವಸ್ಥೆ ಕೆಲಸ ಮಾಡ್ಬೇಕಂದ್ರೆ ಮೆದುಳಿನ ಸಹಾಯ ಬೇಕು. ಅಂತ ಮೆದುಳಿನಲ್ಲಿ ಅಸಮತೋಲನಗಳು ಉಂಟಾದ ಶರೀರದಲ್ಲಿ ಸಮಸ್ಯೆಗಳು ಬರ್ತವೆ. ಅದೇ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ ಆಗುತ್ತೆ. ಹಾಗೆ ನಮ್ಮ ಮೆದುಳನ್ನು ಚುರುಕುಗೊಳಿಸುವ ದಿವ್ಯ ಶಕ್ತಿ ಸೀತಾಫಲಕ್ಕಿದೆ. ಯಾಕಂದ್ರೆ ಇದರಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿದೆ. ಇನ್ನು ಇದಾದ್ಮೇಲೆ ಇದರಲ್ಲಿರ್ತಕ್ಕಂಥ ಯಥೇಚ್ಛವಾಗಿರೋ ಫೈಬರ್, ಅತಿ ಹೆಚ್ಚು ಫೈಬರ್ನ ಅಂಶ ಇದರಲ್ಲಿ ನಾವು ಕಾಣಬಹುದು. ಪ್ರೀಬಯೋಟಿಕ್ ಅಂಶಗಳು ಇದರಲ್ಲಿದ್ದಾವೆ. ಇದರಿಂದ ಏನಾಗುತ್ತೆ, ನಮ್ಮ ಕರುಳಿನ ಆರೋಗ್ಯ ಚೆನ್ನಾಗಿರುತ್ತೆ. ಕರುಳಿನ ಆರೋಗ್ಯ, ಕರುಳು ಬಹಳ ಮುಖ್ಯ ಮನುಷ್ಯನಿಗೆ. ಕರುಳಿನ ಆರೋಗ್ಯ ಯಾರಿಗೆ ಚೆನ್ನಾಗಿರ್ತದೆ ಅವರ ಜೀವನದಲ್ಲಿ ಯಾವುದೇ ಆರೋಗ್ಯದ ಸಮಸ್ಯೆಗಳಿಂದ ಬಳಲೋದಿಲ್ಲ. ಯಾವುದೇ ಸಮಸ್ಯೆ ಹುಟ್ಟಲಿ ಅದಕ್ಕೆ ಮುಖ್ಯವಾಗಿರುವ ಕಾರಣವೇ ಕರುಳು. ಗಟ್ ಹೆಲ್ತ್ ಅಂತ ಹೇಳ್ತಾರೆ. ಇದರಲ್ಲಿ ಪ್ರೀಬಯೋಟಿಕ್ ಪ್ಲಸ್ ಫೈಬರ್ ಯಥೇಚ್ಛವಾಗಿರೋದ್ರಿಂದ ಇದು ನಮ್ಮ ಕರುಳಿನಲ್ಲಿರುವ ಯಾವುದು ಗಟ್ ಬ್ಯಾಕ್ಟೀರಿಯಾಗಳು, ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಇದು ಕ್ರಿಯಾಶೀಲಗೊಳಿಸುತ್ತೆ. ಅವು ಕ್ರಿಯಾಶೀಲವಾಯಿತು ಅಂತ ಹೇಳಿದ್ರೆ ನಮ್ಮ ಕರುಳಿನಲ್ಲಿರ್ತಕ್ಕಂಥ ಪೆರಿಸ್ಟಾಟಲ್ ಮೂಮೆಂಟ್ ಕ್ರಿಯಾಶೀಲವಾಗುತ್ತೆ. ಆವಾಗ ನಮಗೆ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಬರೋದೇ ಇಲ್ಲ. ಅದಕ್ಕಾಗಿ ಎಷ್ಟೋ ಮಾತ್ರೆಗಳನ್ನು ತಿಂದು ಏನೇನೋ ಕಷ್ಟಪಡ್ತಾ ಇರ್ತೇವೆ. ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಇದು ವರದಾನ ಅಂತ ಹೇಳ್ಬೋದು. ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸುವ ಶಕ್ತಿ ಅಂತ ಈ ಸೀತಾಫಲವನ್ನು ನಾವು ಕರಿಬೋದು. ಸೀತಾಫಲ ನಮ್ಮ ಗಟ್ ಹೆಲ್ತ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿ ಅದರಲ್ಲೂ ಎಚ್ ಪೈಲೋರಿಯಾ ಅಂತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಇದು ನಾಶ ಮಾಡುತ್ತೆ. ಒಳ್ಳೆಯ ಬ್ಯಾಕ್ಟೀರಿಯಾನ ಪೋಷಣೆ ಮಾಡೋದ್ರ ಜೊತೆಗೆ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಇದು ನಾಶಪಡಿಸುತ್ತೆ. ಹಾಗೇನೆ ಈ ಸೀತಾಫಲ ನಮ್ಮ ಕರುಳಿನಲ್ಲಿರುವ ಮ್ಯೂಕಸ್ ಆ ಲೇಯರನ್ನು ಸತ್ವಯುತಗೊಳಿಸುತ್ತೆ, ಪುನರ್ಕ್ರಿಯಾಶೀಲಗೊಳಿಸುತ್ತೆ. ಯಾಕಂದ್ರೆ ಹೈಪರ್ ಅಸಿಡಿಟಿ, ಗ್ಯಾಸ್ಟ್ರಿಕ್ ಇಂದ ಆ ಮ್ಯೂಕಸ್ ಲೇಯರ್ ಏನಾಗಿರುತ್ತೆ, ಕಟ್ಟಾಗಿರುತ್ತೆ, ಸುಟ್ಟು ಹೋಗಿರುತ್ತೆ. ಅದು ಕಟ್ಟಾದಾಗ, ಸುಟ್ಟು ಹೋದಾಗ ಅಲ್ಲಿ ಟಾಕ್ಸಿನ್ ಜಮಾ ಆಗಿ ಅದೇ ಮುಂದೆ ಅಲ್ಸರೇಟಿವ್ ಕೊಲೈಟಿಸ್ ಆಗೋದು. ಅದು ಲಿವರ್ನ ಒಂದು ಪ್ರೋಗ್ರಾಮನ್ನು ಕೂಡ ಹಾಳು ಮಾಡಿ ಅದರಿಂದ ಏನಾಗುತ್ತೆ, ಗಟ್ ಹೆಲ್ತಿಂದ ಲಿವರು ಕೂಡ ಕೆಡುತ್ತೆ. ಅದೇ ಫ್ಯಾಟಿ ಲಿವರ್, ಲಿವರ್ ಸಿರೋಸಿಸ್ ಆಗೋದು, ಅದೇ ಕಿಡ್ನಿ ಸ್ಟೋನ್ ಆಗೋದು, ಪಿತ್ತಕೋಶದ ಕಲ್ಲಾಗೋದು, ಇವೆಲ್ಲ ಎದಕ್ಕೆ? ಯಾವಾಗ ಕರಳಿನಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ, ಆ ಟಾಕ್ಸಿಕ್ ಆ ಒಂದು ಅಂಶ ಆಮ ಅಂತ ಕರೀತಾರೆ, ಅದು ರಕ್ತಕ್ಕೆ ಸೇರಿ ಆ ರಕ್ತಕ್ಕೆ ಸೇರಿದ ಆಮ ನಮ್ಮ ಹಾರ್ಟಲ್ಲಿ ಬ್ಲಾಕ್ ಆದರೆ ಹಾರ್ಟ್ ಬ್ಲಾಕೇಜು, ಕಿಡ್ನಿಯಲ್ಲಿ ಬ್ಲಾಕ್ ಆದರೆ ಕಿಡ್ನಿ ಸ್ಟೋನು, ಲಿವರಲ್ಲಿ ಬ್ಲಾಕ್ ಆದರೆ fatty liver, liver cirrhosis liver cirrhosis, ಹಾಗೆಯೇ ಕರಳಲ್ಲಿ ಬ್ಲಾಕ್ ಆಗ್ತದೆ ಅಂತ ಹೇಳಿದ್ರೆ ಅಲ್ಸರೇಟಿವ್ ಕೊಲೈಟಿಸು, ಕಾಲಿನ ನರಗಳಲ್ಲಿ ಏನಾದರೂ ಬ್ಲಾಕ್ ಆಯ್ತು ಅಂತ ಹೇಳಿದ್ರೆ ವೆರಿಕೋಸ್ ವೇನು, ಮೆದುಳಲ್ಲಾದರೆ ಬ್ರೈನ್ ಹೆಮರೇಜು, ಹೀಗೆ ಬೇರೆ ಬೇರೆ ಭಾಗದಲ್ಲಿ ಆ ಆಮ ಏನಾಗುತ್ತೆ, ಸಂಗ್ರಹಣೆ ಆಗುತ್ತೆ. ರಕ್ತದಲ್ಲಿ ಅದು ಚಲನೆ ಆದಾಗ ಅದು ಎಲ್ಲಿ ಹೋಗುತ್ತೋ ಎಲ್ಲಿ ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ, ಅದು ಎಲ್ಲಿ ಸೇರ್ಕೊಳ್ಳುತ್ತೆ ಅದನ್ನು ಬೇರೆ ಬೇರೆ ಹೆಸರಿನಿಂದ ಕರೀತಾರಷ್ಟೆ. ಹೀಗೆ ಈ ಒಂದು ಆಮದ ಉತ್ಪತ್ತಿಯ ಮೂಲ ಕಾರಣ ನಮ್ಮ ಕರಳಿನ ಒಂದು ಸಮಸ್ಯೆಗಳು. ಆ ಕರಳಿನ ಸಮಸ್ಯೆಗಳನ್ನ ಸರಿಪಡಿಸುವ, ಕರಳನ್ನ ಚುರುಕುಗೊಳಿಸ್ತಕ್ಕಂಥ ಶಕ್ತಿ ಈ ಒಂದು ಸೀತಾಫಲಕ್ಕಿದೆ. ಪರಿಪೂರ್ಣ ಆರೋಗ್ಯ ಸೀತಾಫಲದಲ್ಲಿ. ಹಾಗೇನೆ ಸೀತಾಫಲದ ಸೇವನೆಯನ್ನು ಮಾಡೋದ್ರಿಂದ ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ, ಅತಿ ಹೆಚ್ಚು ಕ್ಯಾಲ್ಸಿಯಂ ಇದರಲ್ಲಿದೆ, ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಕ್ಯಾಲ್ಸಿಯಂ ಮತ್ತೇನು ಮಾಡುತ್ತೆ, ನರಮಂಡಲಕ್ಕೆ ಶಕ್ತಿ ತುಂಬುತ್ತೆ. ನಮ್ಮ ಮಸಲ್ಸ್ ಕಾಂಟ್ರಾಕ್ಷನ್ ಆ್ಯಂಡ್ ರಿಲ್ಯಾಕ್ಸೇಷನ್ ಅದನ್ನು ಕ್ರಿಯಾಶೀಲವಾಗಿರ್ಲಿಕ್ಕೆ ಕ್ಯಾಲ್ಸಿಯಂ ಬೇಕು. ನಮ್ಮ ಹೃದಯ ಏನಾಗ್ತಾ ಇರಬೇಕು, ಕಾಂಟ್ರಾಕ್ಟ್ ಆ್ಯಂಡ್ ರಿಲ್ಯಾಕ್ಸ್ ಆಗ್ತಾ ಇರಬೇಕು. ಅದಕ್ಕೆ ಹೃದಯ ಬಡಿತ ಅಂತ ಹೇಳ್ತಾರೆ. ಹಾಗಾಗಿ ಈ ಸೀತಾಫಲ ತಿನ್ನೋದ್ರಿಂದ ಹೃದಯ ಬಡಿತ ಚೆನ್ನಾಗಿರ್ತದೆ. ಇದನ್ನ ಹೃದಯ ಅಂತ ಆಯುರ್ವೇದದಲ್ಲಿ ಕರೆದಿದ್ದಾರೆ. ಹೃದಯ ಅಂದ್ರೆ ಹೃದಯಕ್ಕೆ ಶಕ್ತಿಯನ್ನು ತುಂಬುವ ಒಂದು ಶಕ್ತಿ ಇದರಲ್ಲಿ ನಾವು ಕಾಣಬಹುದು. ಹಾಗೇನೆ ಇದು ನಮ್ಮ ಹೃದಯದ ಶಕ್ತಿಯನ್ನು ಹೆಚ್ಚಿಸೋದಷ್ಟೇ ಅಲ್ಲದೆ ಮನಸ್ಸನ್ನು ಕೂಡ ಪ್ರಸನ್ನಗೊಳಿಸುತ್ತೆ. ಮನಸ್ಸಿನ ಒಂದು ಟೆನ್ಷನ್ನು, ಒತ್ತಡಗಳು ನಮ್ಮ ದೇಹದ ಮೇಲೆ ಎಷ್ಟು ಪ್ರಭಾವ ಬೀರ್ತವೆ ಅಂತ ಹೇಳಿದ್ರೆ, ಮಾನಸಿಕ ಒತ್ತಡಗಳಿಂದನೇ ಡಯಾಬಿಟಿಸ್ ಬರೋದು, ಆಮೇಲೆ ಬಿ ಪಿ ಬರೋದು, ಅದರ ಜೊತೆಗೆ ಹೃದಯ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆಗಳು, ಸಂಪೂರ್ಣವಾಗಿ ಇಡೀ ಶರೀರದ ಒಂದು ರೆಸ್ಪಿರೇಟರಿ ಸಿಸ್ಟಮನ್ನ ವ್ಯವಸ್ಥೆನೇ ಹಾಳಾಗುತ್ತೆ. ಸಿಟ್ಟು, ಕೋಪ, ಟೆನ್ಷನ್ನಿಂದ ನಮ್ಮ ಇಡೀ ಶರೀರದಲ್ಲಿರ್ತಕ್ಕಂಥ ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ ಹಾಳಾಗುತ್ತೆ. ಅದಕ್ಕೆ ಸಿಟ್ಟು, ಕೋಪವನ್ನ ಕಡಿಮೆ ಮಾಡ್ತಕ್ಕಂಥ, ಮನಸ್ಸನ್ನ ಪ್ರಸನ್ನಗೊಳಿಸ್ತಕ್ಕಂಥ ಶಕ್ತಿ ಸೀತಾಫಲದಲ್ಲಿ ನಾವು ಕಾಣಬಹುದು. ಸೀತಾಫಲ ತಿನ್ಬೇಕಾದ್ರೆ ನೋಡಿ, ಸಂಪೂರ್ಣವಾಗಿ ಮೈಂಡ್ ಕೂಲ್ ಆಗುತ್ತೆ. ಮನೇಲಿ ಕೆಲವರು ಕೆಲವೊಬ್ಬರು ತುಂಬಾ ಅಂದ್ರೆ ತುಂಬಾ ಸಿಟ್ಟು ಮಾಡ್ಕೊಳ್ತಾ ಇರ್ತಾರೆ. ಯಾರು ಒಬ್ರು ಮನೇಲಿ ಸಿಟ್ಟು ಮಾಡ್ಕೊಂಡ್ರೆ ಸಾಕು, ಆ ಮನೆನೇ ಸ್ಮಶಾನ ಆಗ್ಬಿಡುತ್ತೆ. ಪದೇ ಪದೇ ಪ್ರತಿಯೊಂದಕ್ಕೂ ಸಿಟ್ಟು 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 ಸಿಟ್ಟು.
ಆ ಸಿಟ್ಟು ಏನ್ ಹೇಳ್ತಾರೆ ಅದಕ್ಕೆ ಒಂದು ವಚನದಲ್ಲಿ, ತನಗೆ ಮುನಿದವರಿಗೆ ತಾ ಮುನಿಯಲೇ ಕೈಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದೊಳಗಿನ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ. ತನುವಿನ ಕೋಪ, ನಾವು ಸಿಟ್ಟು ತೋರಿಸ್ತಾ ಇರ್ತೇವೆ ನಮ್ಮ ದೇಹದಲ್ಲಿ, ನೋಡಿ ಹೆಂಗ್ ಹೊಡಿತೇನೆ, ಹೆಂಗ್ ಮಾಡ್ತೇನೆ, ಹಾಗೆ ಹೀಗೆ ಅಂತ. ಅದು ನಮ್ಮ ಹಿರಿತನದ ಕೇಡು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಗೌರವಕ್ಕೆ ಅದು ಕೇಡು. ಏನಪ್ಪ ಇಂಥ ದೊಡ್ಡ ಮನುಷ್ಯ ಹಿಂಗ್ಯಾಕ್ ಮಾತಾಡ್ತಾನೆ, ಹಿಂಗ್ಯಾಕ್ ಮಾಡ್ತಾನೆ, ಹಿಂಗ್ಯಾಕ್ ನಡ್ಕೊಳ್ತಾ ಇದ್ದಾನೆ ಅಂತೇಳಿ ನಮ್ಮನ್ನು ಜನ ಏನ್ ಮಾಡ್ತಾರೆ, ತುಂಬಾ ಕೀಳಾಗಿ ನೋಡಕ್ ಶುರು ಮಾಡ್ತಾರೆ. ಹಿರಿತನದ ಕೇಡಾಗುತ್ತೆ. ಮನದೊಳಗಿನ ಕೋಪ ಅರಿವಿನ ಕೇಡು. ಅರಿವಿನಿಂದನೇ ಸಕಲ ಜೀವನದ ಸಂರಕ್ಷಣೆ ಆಗೋದು. ಆ ಅರಿವಿನಿಂದನೇ ನಮ್ಮ ಹೃದಯ ಬಡಿತ, ಅರಿವಿನಿಂದನೇ ನಮ್ಮ ನರಗಳ ಒಂದು ವ್ಯವಸ್ಥೆಯ ಕೆಲಸ ನಡೀತಾ ಇರ್ತದೆ. ಅರಿವಿನಿಂದನೇ ನಾವು ನಿದ್ರೆಯಲ್ಲಿದ್ದಾಗಲೂ ಕೂಡ ನಾವು ಉಸಿರಾಡ್ತಾ ಇರ್ತೇವೆ. ಎಚ್ಚರ ಇದ್ದಾಗ ನಾವು ಮೂಗು ಯಾರಾದರೂ ಹೊಚ್ಚಿದ್ರೆ ಹೇಗೆ ಅದನ್ನ ಬಿಡಿಸ್ಕೊಳ್ತೇವೆ. ರಾತ್ರಿ ನಾವು ಕಾನ್ಶಿಯಸ್ ಆಗಿ ಹಗಲತ್ತು ಉಸಿರಾಡ್ತಾ ಇರ್ತೇವೆ. ರಾತ್ರಿ ಅನ್ಕಾನ್ಶಿಯಸ್ ಅವಸ್ಥೆಯಲ್ಲಿ ಇರ್ತೇವೆ, ನಿದ್ರಾವಸ್ಥೆಯಲ್ಲಿ ಇರ್ತೇವೆ. ಆವಾಗ ಉಸಿರಾಟದ ಪ್ರಕ್ರಿಯೆಯನ್ನ, ಹೃದಯ ಬಡಿತದ ಪ್ರಕ್ರಿಯೆಯನ್ನ, ಸಂಪೂರ್ಣವಾಗಿ ಶರೀರದಲ್ಲಿ ಜೀವಶಕ್ತಿಯನ್ನ ಹಿಡಿದಿಡತಕ್ಕಂಥ ಕೆಲಸವನ್ನ ಅರಿವು ಮಾಡ್ತದೆ. ಅದಕ್ಕೆ ಅರಿವೇ ಗುರು ಅಂತ ಕರೀತಾರೆ. ಕೆಲವೊಬ್ರು ಬಂದು ಈ ಅರಿವೆಯನ್ನ ಗುರು ಅಂದ್ರು. ಅರಿವೇ ಗುರು ಅಲ್ಲ, ಅರಿವು ಗುರು. ಯಾರು ಬೇಕಾದ್ರೂ ಬಟ್ಟೆ ಹಾಕೋಬಹುದು, ಕಾವಿದ ಹಾಕೋಬಹುದು, ಬಿಳಿದ್ ಹಾಕೋಬಹುದು, ಕೇಸರಿದ್ ಹಾಕೋಬಹುದು. ಆದ್ರೆ ಬಟ್ಟೆ ಮುಖ್ಯ ಅಲ್ಲ, ಅದೊಂದು ಯೂನಿಫಾರ್ಮ್. ಆ ಬಟ್ಟೆ ಹಾಕೊಂಡ್ಮೇಲೆ ಅದರಂತೆ ನಡೆದರೆ, ಅರಿವು ಆಚಾರ ಅನುಭವದಲ್ಲಿ ನಡೆದರೆ ಅದು ನಿಜವಾದ ಗುರುವಿನ ಲಕ್ಷಣ. ಹಾಗೆ ಇದು ನಮ್ಮ ಶರೀರದಲ್ಲಿ ಅರಿವನ್ನ ಜಾಗೃತಪಡಿಸ್ತಕ್ಕಂಥ ಶಕ್ತಿಯನ್ನ, ಪ್ರೀತಿ ವಿಶ್ವಾಸವನ್ನ ಜಾಗೃತಪಡಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಯಾಕಂದ್ರೆ ಈ ಒಂದು ಸೀತಾಫಲವನ್ನು ತಿನ್ನೋದ್ರೆ ನಮ್ಮ ಮನಸ್ಸು ಪ್ರಸನ್ನವಾಗುತ್ತೆ ಅಂತೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖವನ್ನ ನಾವು ಕಾಣಬಹುದು. ಹಾಗೂ ಕರಳು ಚೆನ್ನಾಗಿತ್ತು, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿತ್ತಂದ್ರೆ ನಮ್ಮಲ್ಲಿ ಮನಸ್ಸು ಪ್ರಸನ್ನವಾಗಿದ್ದೇ ಇರ್ತದೆ. ಕರಳಿಗೆ ಒಳ್ಳೇದು, ಮನಸ್ಸಿಗೆ ಒಳ್ಳೇದು, ಹೃದಯಕ್ಕೆ ಒಳ್ಳೇದು. ಹಾಗೆ ಇದು ನಮ್ಮ ಸತಿ ಪತಿಗಳ ದೈಹಿಕ ಮಿಲನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, ನಿಶಕ್ತಿಯ ಸಮಸ್ಯೆಗಳು, ಆ ಒಂದು ಆ ಲೈಂಗಿಕ ಸಮಸ್ಯೆಗಳಂತ ಏನ್ ಹೇಳ್ತಾರೆ ಅಂಥವುಗಳನ್ನು ಕೂಡ ಇದು ಕಡಿಮೆ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅದರ ಜೊತೆಗೆ ಇದರ ಸೇವನೆಯಿಂದಾಗಿ ರಕ್ತ ವೃದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಹೀಗಿಷ್ಟೆಲ್ಲ ಲಾಭಗಳಿದ್ದಾವೆ. ಇದರ ಗುಣಧರ್ಮವನ್ನು ಸ್ವಲ್ಪ ತಿಳ್ಕೊಳ್ಳೋದು ಬಹಳ ಮುಖ್ಯ. ಇಷ್ಟೆಲ್ಲ ಲಾಭ ಇದಾವೆ ಅಂತೇಳಿ ಇದನ್ನು ಯಾವ ಪ್ರಕೃತಿ ಇರೋ ತಿನ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಇದು ಇತ್ತೀಚಿನ ಸಂಶೋಧನೆಗಳಿಂದ ಇದರ ಲಾಭಗಳನ್ನ ನಾವು ಪತ್ತೆ ಹಚ್ಚಿದ್ದೇವೆ. ಆದರೆ ಇದು ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಇವೆಲ್ಲ ಅಂಶಗಳನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದನೂ ಕೂಡ ಇದನ್ನ ಯಾರು ಸೇವನೆ ಮಾಡಬೇಕು, ಯಾರು ಸೇವನೆ ಮಾಡಬಾರ್ದು ಅಂತೇಳಿ ನಾವು ಆಯುರ್ವೇದ ಶಾಸ್ತ್ರವನ್ನು ತಿಳ್ಕೊಳ್ಳೋದ್ರಿಂದ ಮಾತ್ರ ನಾವು ಇದನ್ನ ಸರಿಯಾಗಿ ತಿಳ್ಕೊಬೋದು. ಇದೊಂದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ಅಂದ್ರೆ ವೆರಿ ಕೂಲ್ ಇದು. ಹಾಗೂ ಸ್ನಿಗ್ಧ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಬರೀ ಪೋಷಕಾಂಶಗಳನ್ನು ತಿಳ್ಕೊಂಡು ಸೇವನೆ ಮಾಡೋದು ಅಷ್ಟೊಂದು ಪರಿಪೂರ್ಣವಾಗಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಅದರ ಗುಣಧರ್ಮ ತಿಳ್ಕೊಳ್ಳದಿದ್ರೆ ಅದು ನಾವು ಸೇವನೆ ಮಾಡಿದಾಗ ವಿರುದ್ಧ ಆಗ್ಬೋದು, ಶರೀರದ ವಿರುದ್ಧ, ಶರೀರದ ಗುಣಧರ್ಮದ ವಿರುದ್ಧ ಆಗ್ಬೋದು. ಈಗ ಒಂದು ನಟ್ ಇರ್ತದೆ, ಅದಕ್ಕೆ ಬೋಲ್ಟ್ ಇರ್ತದೆ, ಅದಕ್ಕೆ ಹೊಂದಿಕೊಳ್ಳುವ ಆ ಒಂದು ಸೈಜಿನ ಬೋಲ್ಟ್ ಇದ್ರೆ ಅದು ಅದು ಸರಿಯಾಗಿ ಹೊಂದ್ಕೊಳ್ತದೆ, ಆ ನಟ್ನಲ್ಲಿ ಬೋಲ್ಟು ಸೇರಿಸ್ಬೋದು. ಆದರೆ ಅದೊಂದು ಸೈಜ್ ಅದೊಂದು ಸೈಜ್ ಇದ್ರೆ ಹೊಂದ್ಕೊಳ್ಳೋದಿಲ್ಲ. ಅದೇ ರೀತಿ ನಮ್ಮ ಶರೀರದ ಗುಣಧರ್ಮಕ್ಕೂ ಹೊಂದಿಕೊಳ್ಳುವ ಆ ಆಹಾರ, ನಮ್ಮ ಪ್ರಕೃತಿಗೆ ಹೊಂದಿಕೊಳ್ಳೋ ಆಹಾರ ಇದ್ರೆ ಅದರಿಂದ ಒಳ್ಳೇದಾಗುತ್ತೆ. ಅದು ನಮ್ಮ ಪ್ರಕೃತಿ ವಿರುದ್ಧವಾದ್ರೆ ಅದರಿಂದ ಸಮಸ್ಯೆಗಳಾಗುತ್ತೆ. ಹಾಗಾದ್ರೆ ಯಾವ್ಯಾವ ಪ್ರಕೃತಿ ಇರೋರು ಇದನ್ನ ಸೇವನೆ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಇದು ಸ್ನಿಗ್ಧ ಶೀತವೀರ್ಯ ಗುಣಧರ್ಮ, ಮಧುರ ರಸ, ಮಧುರ ವಿಪಾಕವನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಇದನ್ನ ಪಿತ್ತ ಮತ್ತು ವಾತ ಪ್ರಕೃತಿ ಇರೋ ತಿನ್ನಬಹುದು. ಪಿತ್ತ ಪ್ರಕೃತಿ ಇರೋರಲ್ಲಿ ಇದು ಮಧುರ ವೀರ್ಯ ಗುಣಧರ್ಮ, ಮಧುರ ವಿಪಾಕವನ್ನು ಗುಣಧರ್ಮವನ್ನು ಹೊಂದಿರೋದ್ರಿಂದ, ಶೀತವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಅವ್ರಿಗೆ ಉಪಯೋಗ ಆಗುತ್ತೆ. ಮತ್ತು ವಾತ ಪ್ರಕೃತಿಯವರಿಗೆ ಇದು ಸ್ನಿಗ್ಧ ಗುಣಧರ್ಮವನ್ನು ಹೊಂದಿರೋದ್ರಿಂದ ಉಪಯೋಗ ಆಗುತ್ತೆ. ಹಾಗೂ ಕಫ ಪ್ರಕೃತಿ ಇರೋರು ಇದನ್ನ ಸೇವನೆ ಮಾಡುವ ಹಾಗಿಲ್ಲ. ಮಾಡಿದ್ರು ಕೂಡ ಅದು ಬೇಸಿಗೆ ಕಾಲದಲ್ಲಿ, ಮಧ್ಯಾಹ್ನದ ಸಮಯದಲ್ಲಿ ಇದನ್ನ ಹಿತಮಿತವಾಗಿ ಸೇವನೆ ಮಾಡಬಹುದು. ತುಂಬಾ ಸಮಸ್ಯೆ ಇಲ್ಲ ಅಂದ್ರೆ, ತುಂಬಾ ಕಫ ಪ್ರಕೋಪ ಇದ್ರೆ ಸೇವನೆ ಮಾಡಂಗಿಲ್ಲ. ನೋಡಿ ಎಷ್ಟು ಅದ್ಭುತವಾಗಿ ಆಯುರ್ವೇದ ಶಾಸ್ತ್ರ ಅದರ ಗುಣಧರ್ಮವನ್ನು ಉಲ್ಲೇಖ ಮಾಡುತ್ತೆ. ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕೈ ಉರಿ, ಕಾಲು ಉರಿ, ಕಣ್ಣು ಉರಿ, ಉರಿ ಮೂತ್ರದ ಸಮಸ್ಯೆ ಎಲ್ಲ. ಕೆಲವು ಜನ ಅಂತೂ ರಾತ್ರಿ ಕಾಲು ಉರಿಗೆ ಪಾದಕ್ಕೆ ಒದ್ದೆ ಬಟ್ಟೆಯನ್ನು ಕಟ್ಕೊಂಡ್ರು ಕಾಲು ಉರಿ ಹೋಗೋದಿಲ್ಲ, ಮೂತ್ರ ಉರಿತಾ ಇರ್ತದೆ. ತಲೆ ಕೂದಲು ಹೊಟ್ಟು, ತಲೆ ಕೂದಲಲ್ಲಿ ತುಂಬಾ ಏನ್ ನೆರೆ ಕೂದಲಿನ ಸಮಸ್ಯೆ ಬರ್ತದೆ. ಇವೆಲ್ಲ ಪಿತ್ತ ವಿಕಾರದಿಂದ ಬರೋದು. ಇದನ್ನ ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಹಾಗೂ ವಾತಜನ್ಯವಾಗಿ ಬರ್ತಕ್ಕಂಥ ಜಾಯಿಂಟ್ಸ್ ಪೇನ್ಗಳನ್ನು ಕೂಡ ಇದು ಕಡಿಮೆ ಮಾಡಲಿಕ್ಕೆ ಉಪಯೋಗಕಾರಿಯ ಕೆಲಸ ಮಾಡುತ್ತೆ. ಹಾಗಿದ್ರೆ ಎಷ್ಟು ಪ್ರಮಾಣದಲ್ಲಿ ಇದನ್ನು ಸೇವನೆ ಮಾಡಬೇಕು? ಬಹಳ ಮುಖ್ಯವಾಗಿ ಇದರ ಸೇವನಾ ಒಂದು ಕ್ರಮ ಅಂದ್ರೆ, ಒಬ್ಬ ಮನುಷ್ಯ ಒಂದಿನಕ್ಕೆ ಒಂದು ಸೀತಾಫಲ, ಸಾಮಾನ್ಯ ಒಂದು ಗಾತ್ರದ ಒಂದು ಸೀತಾಫಲವನ್ನು ತಿನ್ಬೋದು. ಹೆಚ್ಚಂದ್ರೆ ಎರಡು, ಮಕ್ಕಳಿದ್ರೆ ಅರ್ಧ ಕೊಡ್ಬೋದು. ಹೀಗೆ ಇದನ್ನ ಕೊಡ್ಬೇಕು. ಮಕ್ಕಳಲ್ಲಿ ಜಾಸ್ತಿ ಕಫದ ಅಲರ್ಜಿ ಇದ್ರೆ ಕೊಡಬಾರ್ದು. ಮತ್ತೆ ಇದರ ಬೀಜನೂ ಕೂಡ ಉಪಯೋಗಕಾರಿಯಾಗಿರ್ತಕ್ಕಂಥದ್ದು. ಗರ್ಭಿಣಿ ಸ್ತ್ರೀಯರು ಇದನ್ನ ಸೇವನೆ ಮಾಡೋದು ಒಳ್ಳೇದು. ಆದರೆ ಇದರ ಬೀಜ ಹೊಟ್ಟೆಯಲ್ಲಿ ಹೋದ್ರೆ ಅಬಾರ್ಷನ್ ಆಗೋ ಚಾನ್ಸಸ್ ಇರ್ತದೆ. ಅದನ್ನ ನೋಡ್ಕೊಂಡು ಸೇವನೆ ಮಾಡ್ಬೇಕು, ಹುಷಾರಾಗಿ ಸೇವನೆ ಮಾಡ್ಬೇಕು. ಹೊಟ್ಟೆ ಒಳಗಡೆ ಬೀಜ ಹೋಗದಂಗೆ ಸೇವನೆ ಮಾಡೋದು. ಇದರ ಬೀಜದ ಪುಡಿಯನ್ನ ತಲೆಗೆ ಹಚ್ಚಿ ಒಂದ್ ತಾಸಿನ ನಂತರ ಎರಡು ತಾಸಿನ ನಂತರ ತಲೆ ತೊಳೆದ್ರೆ ತಲೆಲಾಗಿರೋ ಏನು ಹೋಗ್ತವೆ. ಆದರೆ ಇದು ತುಂಬಾ ವಿಷಕಾರಿಯಾಗಿರೋದ್ರಿಂದ ಇದನ್ನ ತಲೆ ತೊಳಿಬೇಕಾದ್ರೆ ಅದರ ಅಂಶಗಳು ಕಣ್ಣಲ್ಲಿ ಹೋಗದಂಗೆ ನೋಡ್ಕೋಬೇಕು, ಕಣ್ಣಿಗೆ ತೊಂದರೆ ಆಗುತ್ತೆ. ತಲೆಗೆ ಹಚ್ಚಿ ಕೇವಲ ತಲೆಯನ್ನ ಆ ನೀರಿನಿಂದ ತೊಳಿಬೇಕು, ತಲೆಯನ್ನು ಕೆಳಗಡೆ ಮಾಡಿ ಆ ನೀರು ಆ ಕೆಳಗಡೆ ಬಂತು, ಕಣ್ಣಿನ ಹತ್ರ ಬಂತು ಅಂದ್ರೆ ಆ ಒಂದು ಅಂಶ ಏನಾದ್ರೂ ಕಣ್ಣಿಗೆ ಹೋದ್ರೆ ಕಣ್ಣಿನ ಸಮಸ್ಯೆ ಬರುವ ಚಾನ್ಸಸ್ಗಳು ಇರ್ತವೆ. ಹೀಗೆ ಇದರ ಲಾಭಗಳನ್ನು ನೋಡಿದ್ವಿ. ಈ ಪ್ರಕೃತಿ ಯಾವ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನ ಸೇವನೆ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನೋಡಿದ್ವಿ. ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡಿದ್ವಿ. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಡಯಾಬಿಟಿಸ್ ಇರೋರು ಇದನ್ನ ಸೇವನೆ ಮಾಡಂತಿಲ್ಲ, ಅತಿಯಾಗಿ ತಂಪು ಪ್ರಕೃತಿ ಇರೋರು ಸೇವನೆ ಮಾಡಂಗಿಲ್ಲ, ಉಳಿದಂತೆ ಎಲ್ಲರೂ ಸೇವನೆ ಮಾಡ್ಬೋದು. ಇದು ಲಿವರಿನ ಶಕ್ತಿಯನ್ನ, ಕಿಡ್ನಿ ಶಕ್ತಿಯನ್ನ ಬಹಳ ಅದ್ಭುತವಾಗಿ ಕ್ರಿಯಾಶೀಲಗೊಳಿಸುತ್ತೆ. ಈ ವಿಚಾರವನ್ನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಆಹಾರವೇ ಆರೋಗ್ಯಕ್ಕೆ ಮೂಲ ಶಕ್ತಿ, ಯೋಗವೇ ಪರಿಪೂರ್ಣ ಆರೋಗ್ಯದ ಮೂಲ ಶಕ್ತಿ ಅಂತೇಳಿ ಸಹಜ ಜೀವನ ಯೋಗ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಅಲ್ಲಿ ಐದು ದಿವಸ ನಾವೇ ಯೋಗವನ್ನು ಹೇಳ್ಕೊಡ್ತೇವೆ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸ ಕ್ಯಾಂಪ್ ಇರ್ತದೆ. ಆರೋಗ್ಯವಾಗಿ ಬದುಕಬೇಕು, ಇವೆಲ್ಲ ಕಾಯಿಲೆಗಳಿಂದ ಮುಕ್ತವಾಗಿರಬೇಕು ಅನ್ನೋರು, ಮತ್ತೆ ಕಾಯಿಲೆ ಬರಬಾರ್ದು, ನಾನು ಚೆನ್ನಾಗಿರ್ಬೇಕು ನೂರು ವರ್ಷ ಅನ್ನೋರು ಆ ಶಿಬಿರಕ್ಕೆ ಆಸಕ್ತಿ ಇದ್ರೆ ಭಾಗವಹಿಸಿ. ಆತ್ಮೀಯರೇ, ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ, ನಾವು ಎಷ್ಟು ಔಷಧಿಗಳಿಗೆ ಅವಲಂಬಿತವಾಗ್ತೇವೆ, ಆಸ್ಪತ್ರೆಗಳಿಗೆ ಅವಲಂಬಿತವಾಗ್ತೇವೆ, ಅಷ್ಟು ನಮ್ಮ ಆರೋಗ್ಯ ಕೆಡುತ್ತೆ. ಮನುಷ್ಯ ಕೋಟ್ಯಂತರ ವರ್ಷದಿಂದ ಬದುಕಿದ್ದಾನೆ, ಅವಾಗೆಲ್ಲ I C U ಇರಲಿಲ್ಲ. ಮನುಷ್ಯನ ಒಂದು ಇತಿಹಾಸ ಕೋಟ್ಯಂತರ ವರ್ಷಗಳ ಇತಿಹಾಸ ಇದೆ, ಮನುಷ್ಯನ ಇತಿಹಾಸ, ಜೀವರಾಶಿಗಳ ಇತಿಹಾಸ ಈ ಭೂಮಿ ಮೇಲೆ, ಆಯ್ತಾ? ಅವಾಗ ಯಾವುದು ಯಾವುದು ಅವಾಗ I C U ಇರಲಿಲ್ಲ, ಆಸ್ಪತ್ರೆಯಲ್ಲಿ ಮನುಷ್ಯ ಬದುಕಿದ್ನಲ್ಲ, ಮತ್ತೆ ಜಾಸ್ತಿ ವರ್ಷ ಬದುಕ್ತಿದ್ದ. ನಮ್ಮ ತಾತ ಅವರೆಲ್ಲ ನೋಡಿ ನೀವು, ನೂರು ವರ್ಷದಕ್ಕಿಂತ ಜಾಸ್ತಿ. ಈಗ ಅರವತ್ತು ವರ್ಷ ಬದುಕಲಿಕ್ಕೆ ಆಗ್ತಾ ಇಲ್ಲ, ಜೆನೆಟಿಕ್ ಕೋಡ್ ವೀಕ್ ಆಗ್ತಾ ಇದೆ. ಅದಕ್ಕೆ ಮತ್ತೆ ನಮ್ಮ ಪುರಾತನರು ಬದುಕಿರುವ ಮಾರ್ಗದಲ್ಲಿ ನಾವು ಬದುಕಿದರೆ ಮಾತ್ರ ಸಾಧ್ಯ ಆಗ್ತದೆ ಬದುಕಲಿಕ್ಕೆ. ಚೆನ್ನಾಗಿ ಹಣ್ಣು ಹಂಪಲುಗಳನ್ನು ತಿಂದು ಯೋಗ ಪ್ರಾಣಾಯಾಮ ಇವನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.